ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು.
Namath hotel, star hotel.
ಇವತ್ತು ನಡೀತದೆ, ನಿಯಮ ಹೋಟೆಲ್ ನಡೀತದೆ. ಇವತ್ತು ಈಗ ತಂದಿರೋದು ಬಿಸಿ ಬಿಸಿ ಇದೆ, ಬೇಕಾದ್ರೆ ನೋಡಿ, ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು.
ಆಕ್ಷನ್ ಮಾಡಿ ಮಾಡ್ತಿರೋದು.
ಯಾವ್ದು ಹೋಟೆಲ್ ಯಾವ್ದು?
Namath Namath hotel, Namath hotel, star hotel.
ನೇಮತ್ hotel, I G road.
Sir, ಈಗ ನೀವು ನ್ಯಾಮತ್ ಹೋಟ್ಲು ಅಂತ ಹೋಗ್ತೀರಿ, ನ್ಯಾಮತ್ ಹೋಟ್ಲು ಅಂತ ಹೋಗತ್ತಿ ನೀವು ಅವ್ರು ಅದ್ ಬೇಕಾಗಿರೋದೆಲ್ಲ ತೆಗೆದಿರ್ತಾರೆ. ಎಲ್ಲ ಹೋಟ್ಲ್ ಇದೆ. ದನದ ಮಾಂಸ ಅದು ಯಾವ್ಯಾವ ಹೋಟ್ಲ್ ಇದೆ ಎಲ್ಲ ಕಡೆ ರೈಡ್ ಮಾಡ್ಬೇಕು ಸರ್.
ಗೋ ಗ್ಯಾಸ್ ಪಕ್ಕದಲ್ಲಿ ಈಗಲೂ ಕಸಾಯಖಾನೆಯಲ್ಲಿ ದನದ ಮಾಂಸ ನೇತಾಕೊಂಡಿದ್ದಾರೆ ಮಲ್ಲೊಂದು ಸರ್ಕಲ್.
ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಆ ಹೋಟ್ಲ್ಗಳ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ.
ಇವತ್ತು ನಡೀತದೆ, ನಿಯಮ ಹೋಟೆಲ್ ನಡೀತದೆ. ಇವತ್ತು ಈಗ ತಂದಿರೋದು ಬಿಸಿ ಬಿಸಿ ಇದೆ, ಬೇಕಾದ್ರೆ ನೋಡಿ, ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು.
ಆಕ್ಷನ್ ಮಾಡಿ ಮಾಡ್ತಿರೋದು.
ಯಾವ್ದು ಹೋಟೆಲ್ ಯಾವ್ದು?
Namath Namath hotel, Namath hotel, star hotel.
ನೇಮತ್ hotel, I G road.
Sir, ಈಗ ನೀವು ನ್ಯಾಮತ್ ಹೋಟ್ಲು ಅಂತ ಹೋಗ್ತೀರಿ, ನ್ಯಾಮತ್ ಹೋಟ್ಲು ಅಂತ ಹೋಗತ್ತಿ ನೀವು ಅವ್ರು ಅದ್ ಬೇಕಾಗಿರೋದೆಲ್ಲ ತೆಗೆದಿರ್ತಾರೆ. ಎಲ್ಲ ಹೋಟ್ಲ್ ಇದೆ. ದನದ ಮಾಂಸ ಅದು ಯಾವ್ಯಾವ ಹೋಟ್ಲ್ ಇದೆ ಎಲ್ಲ ಕಡೆ ರೈಡ್ ಮಾಡ್ಬೇಕು ಸರ್.
ಗೋ ಗ್ಯಾಸ್ ಪಕ್ಕದಲ್ಲಿ ಈಗಲೂ ಕಸಾಯಖಾನೆಯಲ್ಲಿ ದನದ ಮಾಂಸ ನೇತಾಕೊಂಡಿದ್ದಾರೆ ಮಲ್ಲೊಂದು ಸರ್ಕಲ್.
ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಆ ಹೋಟ್ಲ್ಗಳ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.